ಈ ಹಳೆಯ ಆಟೋ ಇನ್ನೂ ಹೇಗೆ ಓಡ್ತಾ ಇದೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಲ್ವಾ? ಸ್ವಲ್ಪ ಸಮಯದ ಮುಂಚೆ ಇದು ಯಾವ ರೀತಿ ಕಾಣಿಸ್ತಿದೆಯೋ ಹಾಗಿರಲಿಲ್ಲ. ಸರಿ, ಹಾಗಿದ್ದರೆ ಬನ್ನಿ, ನಾನಿದರ ಹಿಂದೆ ಇರೋ ರಹಸ್ಯನ ತೋರಿಸ್ತೀನಿ. ಪರಿಚಯಿಸುತ್ತಿದ್ದೇವೆ ಜೀವ. ಇದು ಇಂಡೋಫಾಸ್ಟ್ನಿಂದ ಬರುವ ಒಂದು ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ಭವಿಷ್ಯದ ಪರಿಹಾರ. ಇದಕ್ಕೆ ದೀರ್ಘಾಯಸ್ಸು, ಬ್ಯಾಟ್ರಿ ಬಹಳಷ್ಟು ದಿನ ಬಾಳಿಕೆ ಬಂದು ನಂತರ ಸುಲಭವಾಗಿ ಬದಲಾಯಿಸ್ಬೋದು. ನಿಮ್ಮ ಹಳೆಯ ಆಟೋವನ್ನು ತೆಗೆದುಕೊಂಡು ಅದಕ್ಕೆ ಆಧುನಿಕ ಸ್ಪರ್ಶವನ್ನು ಕೊಡ್ತೇವೆ. ಹಳೆಯದನ್ನು ಹೊಸದಾಗಿ ಬದಲಾಯಿಸ್ತೀವಿ. ಇದರಲ್ಲಿ ಹೊಸದಾದ ವಿದ್ಯುತ್ ಇಂಜಿನ್ಗಳ ಸೆಟಪ್ಗಳಿಗೆ ಸ್ಥಳ ಅವಕಾಶ ನೀಡಿದ್ದು, ಇದರಿಂದ ಹಳೆಯದಾದ exhaust system, transition, fuel tank ಎಲ್ಲವನ್ನು ತೆಗೆದು ನವೀಕೃತಗೊಳಿಸುತ್ತೇವೆ. ನಂತರ ವಿದ್ಯುತ್ ವಾಹನಕ್ಕೆ ಹೃದಯದಂತಿರುವ ಎಲೆಕ್ಟ್ರಿಕ್ ಮೋಟಾರ್ನ ಈ ವಾಹನಕ್ಕೆ ಅಳವಡಿಸುತ್ತೇವೆ. ಇಂಡೋಫಾಸ್ಟ್ ಪ್ಯಾನ್ ಇಂಡಿಯಾ ಜಾಲದಲ್ಲಿ ನೀವು ಈ ಬ್ಯಾಟ್ರಿಗಳನ್ನು ಎಲ್ಲೆಲ್ಲೂ ಸ್ವ್ಯಾಪ್ ಮಾಡಬಹುದು. ಎಲ್ಲದರ ಫಲವೇನು ಅಂದರೆ ಶಬ್ದರಹಿತ, ಹೊರಸೂಸುವಿಕೆ ಮುಕ್ತ, ಶಕ್ತಿಶಾಲಿಯಾದ ಡ್ರೈವಿಂಗ್ ಅನುಭವ. ನಾನು ನನ್ನ ಆಟೋಗೆ ಜೀವ ರಿಟ್ರೋಫಿಟ್ ಕಿಟ್ ಹಾಕಿದ್ಮೇಲೆ ಎಲ್ಲ ಬದಲಾಗಿದೆ. ಕೇಳಿ ಹೇಗೆ ಅಂತ ಹೇಳ್ತೀನಿ. ಈ ಕಿಟ್ನಿಂದ ನನ್ನ ಹಳೆಯ ಆಟೋ ಈಗ ಎಲೆಕ್ಟ್ರಿಕ್ ಆಟೋ ಆಗಿದೆ. ಇದರ ಪರಿಣಾಮ ನನ್ನ ಲಾಭ ಸುಮಾರು 40ರಷ್ಟು ಹೆಚ್ಚಾಗಿದೆ. ಹೆಂಗಿದೆ ಅಂತಿದ್ದೀರಾ? ಮೊದಲು ಪೆಟ್ರೋಲ್ ಆಟೋ ಇದ್ದಾಗ ಶೇಕ್ ಆಗ್ತಿತ್ತು, ರಾತ್ರಾಣ ಆಗ್ತಿತ್ತು. ಈಗ ಸ್ಮೂತ್ ಡ್ರೈವು. ಇದರಿಂದ ಇನ್ನೂ ಹೆಚ್ಚು ಗಂಟೆಗಳ ಕಾಲ ನನ್ನ ಆಟೋನ ಓಡಿಸ್ಬೋದು. ಅದರಲ್ಲೂ ಆಟೋ ಈಗ ಸಂಪೂರ್ಣ ಶಬ್ದರಹಿತವಾಗಿದೆ. ಇಲ್ಲ ಶಬ್ದ, ಇಲ್ಲ ತೊಂದರೆ. ಅತ್ಯುತ್ತಮ ವಿಷಯವೇನೆಂದರೆ ಇನ್ನೂ ನನ್ನ ಆಟೋ 15 ವರ್ಷ ಓಡಿಸ್ಬೋದು. ಅಯ್ಯೋ, ಮುಖ್ಯವಾದ ಮಾತೆ ಮರ್ತೋಗ್ಬಿಟ್ಟಿದ್ದೆ. ಹಣ ಕಡಿಮೆ ಇದ್ದರೂ ಟೆನ್ಷನ್ ಬೇಡ. ಇಂಡೋಫಾಸ್ಟ್ ಜೊತೆಗೆ ಕೇವಲ 3,000 ರೂಪಾಯಿಗಳಿಗೆ ತಿಂಗಳ EMIನಂತೆ ಆಟೋವನ್ನು EVಗೆ ಪರಿವರ್ತನೆ ಮಾಡಬಹುದು. ಜೀವ ರಿಟ್ರೋಫಿಟ್ ನನಗೆ ತುಂಬ ಉಪಯೋಗವಾಗಿದೆ. ಈಗ ನಿಮ್ಮ ಸರದಿ. ನಿಮ್ಮ ಸಾಮಾನ್ಯವಾದ ಆಟೋವನ್ನೇ ಇಂದು ಎಲೆಕ್ಟ್ರಿಕ್ ಆಗಿ ಪರಿವರ್ತಿಸಿಕೊಳ್ಳಿ. ನಿಮ್ಮ ಹೊಣೆಗಾರಿಕೆಯ ಆಯ್ಕೆ ಮಾಡಿ.